ಕುಲಪತಿಗಳು ಮೌಲ್ಯಮಾಪನ ನಮ್ಮ ಜೊತೆಲಿದ್ದು ಈಗ ಧ್ವಜವನ್ನು ಹಾರಿಸಿದಾಗಿದೆ. ಅದರ ಹಿಂದೆ ಬರುವಂಥದ್ದು chemistry department, followed by botany department, economics department, ಅದರ ಹಿಂದೆನೆ mathematics department in political science, economics ಮತ್ತು ಪೊಲಿಟಿಕಲ್ ಸೈನ್ಸ್ ಸೆಲ್ಯೂಟನ್ನು ಕೊಡ್ತಾ ಇದ್ದಾರೆ. ಅವ್ರಿಗೆ ಒಂದು ಚಪ್ಪಾಳೆ, ಹೊರಗಡೆ ಇರೋರೆಲ್ಲರೂ ಚಪ್ಪಾಳೆ ಬರ್ತಿ. ಮ್ಯಾಥಮೆಟಿಕ್ಸ್ ಡಿಪಾರ್ಟ್ಮೆಂಟ್ is excellent, ತುಂಬ ಚೆನ್ನಾಗಿ ಅವರು ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಕನ್ನಡ ಡಿಪಾರ್ಟ್ಮೆಂಟ್ ಕೂಡ ವಂದನೆಯನ್ನು ಸಲ್ಲಿಸ್ತಾ ಇದೆ. ಫಿಸಿಕ್ಸ್ ಡಿಪಾರ್ಟ್ಮೆಂಟ್ ಅವರು ಅತ್ಯಂತ ಶಿಸ್ತುಬದ್ಧವಾಗಿ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಫಿಸಿಕ್ಸ್ ಡಿಪಾರ್ಟ್ಮೆಂಟ್ ಹಾಗೆ followed by MSW department, MSW department, physics department ವಂದನೆಯನ್ನು ಸಲ್ಲಿಸ್ತಾ ಇದೆ. ಕಂಪ್ಯೂಟರ್ ಸೈನ್ಸ್ ಡಿಪಾರ್ಟ್ಮೆಂಟ್ ಅವರು ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. MSW computer science ಹಾಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. MCom department. ಈಗ ಕ್ರೀಡಾ ಜ್ಯೋತಿಯನ್ನು ಬೆಳಗುವ ಸಮಯ. ಮೊದಲಿಗೆ ನಮ್ಮ ವಿಶ್ವವಿದ್ಯಾಲಯದಿಂದ 6 ಜನ ಕ್ರೀಡಾಪಟುಗಳು, ಎಲ್ಲರೂ ಸಾವಧಾನಾಗಿ ನಿಂತ್ಕೊಳ್ಳಿ, ರನ್ನರ್ಸ್ ಅಪ್ ಆಗಿದ್ದಾರೆ. ಹಾಗೆ ಈ participate ball badminton team secured first place in the Bangalore North University inter college competition ಅಲ್ಲಿ ಅವರು ಪ್ಲೇಸ್ ಮಾಡಿದ್ದಾರೆ. ಹಾಗೆ ಆಲ್ ಇಂಡಿಯಾ ಒಂದು ತಂಡಕ್ಕೆ ಇವರು ಭಾಗವಹಿಸ್ತಾ ಇದ್ದಾರೆ. ಈಗ ಹಸ್ತಾಂತರ ಆಗ್ತಾ ಇರುವಂಥದ್ದು ಲಾವಣ್ಯಗೆ. Participated Indian inter state level hockey in Karnataka State Hockey Association Bangalore ಹಾಕಿಯಲ್ಲಿ ಅಲ್ಲಿ ಹೆಸರು ಮಾಡಿರುವಂತಹ ಲಾವಣ್ಯ ಈಗ ಕ್ರೀಡಾ ಜ್ಯೋತಿ.
Beach throwball national championship ಭಾಗವಹಿಸಲು ಈಗ ಕ್ರೀಡಾ ಜ್ಯೋತಿಯನ್ನ ಹಸ್ತಾಂತರ ಆಗ್ತಾ ಇದೆ. 6 ಜನ ವಿದ್ಯಾರ್ಥಿಗಳು ನಮ್ಮ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಹಾಗೆ ಭಾರತದಾದ್ಯಂತ, ರಾಜ್ಯದಾದ್ಯಂತ ಮತ್ತು ರಾಷ್ಟ್ರದಾದ್ಯಂತ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಹೆಚ್ಚಿ ನಮ್ಮ ಉತ್ತರ ವಿಶ್ವವಿದ್ಯಾಲಯವನ್ನು ಒಂದು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಿರುವಂತಹ 6 ಜನ ವಿದ್ಯಾರ್ಥಿಗಳು ನಮ್ಮ ಜೊತೆಲಿದ್ದಾರೆ. ಅವರು ಈಗ ಕ್ರೀಡಾ ಜ್ಯೋತಿಯನ್ನ ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ.
Declared the Bangalore North University Inter Department Athletic Meet 2024-25 open.
ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ನಮ್ಮ ಸ್ನಾತಕೋತ್ತರ ಕೇಂದ್ರ ಮಂಗಸಂದ್ರ ಇಲ್ಲಿ ನಡೀತಾ ಇರ್ತಕ್ಕಂಥ ಒಂದು athletic meet, inter class athletic meet men and women 2024-25 ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡೋದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯೂನಿವರ್ಸಿಟಿಯಲ್ಲಿರ್ತಕ್ಕಂಥ PG centre ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಈಗಾಗಲೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತುಂಬಾನೇ ಸಂತೋಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮೂಡಿಬಂತು ಅಂತ ಮೇಡಮ್ ಅವರು ಹೇಳ್ತಾ ಇದ್ರು. ಇವತ್ತು ಕೊನೆ ದಿನ, ನೀವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ, ಹೃದಯ ತುಂಬ ಬರುತ್ತೆ. ಸೊ ಇದೇ ರೀತಿ ನಮ್ಮ ಮನಸ್ಸಲ್ಲಿ, ನಮ್ಮ ಜೀವನದಲ್ಲೂ ಸಹ ಇದೇ ಒಂದು ಸ್ಪೋರ್ಟ್ ಅಂದ್ರೆ ಸ್ಪೋರ್ಟಿವ್ ಆಟಿಟ್ಯೂಡ್ ಡೆವಲಪ್ ಮಾಡ್ಕೊಳ್ತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್. ಯಾವುದೇ ತಗೊಳ್ಳಿ, ಆ ಸ್ಪರ್ಧೆ ಇರುತ್ತೆ, ಆದ್ರೆ ಅದನ್ನ ಸ್ಪೋರ್ಟಿವ್ ಆಗಿ ತಗೊಳ್ತಕ್ಕಂಥದ್ದು ಎಲ್ಲ ನಾವು ಅಥ್ಲೆಟಿಕ್ಸ್ ಆಗಿ ಮತ್ತೆ ಸ್ಪೋರ್ಟ್ಸ್ ಗಳಾಗಿ ಇದನ್ನ ಫಾಲೋ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸೊ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರಾದ್ರೂ ಒಬ್ರು ಸೋಲ್ಲೇಬೇಕಲ್ವಾ? ಸೊ ಅಮೆರಿಕದ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಕೆನಡಿ ಅವರು ಆಗಿದ್ದಂಥವ್ರು, ಸೊ ಅವರೊಂದು ಮಾತು ಹೇಳ್ತಾರೆ, ಸೋಲೋದನ್ನ ಮಕ್ಕಳಿಗೆ ಕಲಿಸ್ಬೇಕು ಅಂತ. ಅಂದ್ರೆ ಸೋಲೋದನ್ನ ಕಲಿಸಿದಾಗ ಆ ಸೋಲನ್ನ ಯಾವ ರೀತಿ ಸ್ವೀಕರಿಸಬೇಕು ಅದು ವೆರಿ ಇಂಪಾರ್ಟೆಂಟ್. ಪ್ರತಿ ಸಲ ನನ್ಗೆ ಗೆಲ್ತಾನೆ ಇದ್ರೆ ನನ್ಗೆ ಆತ್ಮಸ್ಥೈರ್ಯ ಕಳ್ಕೊಂಡ್ಬಿಡ್ತೀನಿ. ಅವಾಗ ಅದು ಸೋತಾಗ ಎಷ್ಟೋ ಸಲ ಮನಸ್ಸಿಗೆ ಬೇಜಾರಾಗಿ ಬೇರೆ ಬೇರೆ ತರದ ಒಂದು ಚಟಗಳಲ್ಲಿ ತೊಡ್ತಕ್ಕಂಥದ್ದು ಅಥವಾ ಪ್ರಾಣಕ್ಕೆ ಕುತ್ತು ತಂದ್ಕೊಳ್ತಕ್ಕಂಥ ಒಂದು ಸಂದರ್ಭಗಳು ಸಹ ಇರುತ್ತೆ. ಯಾವಾಗ ಗೆಲ್ತಾ ಇದ್ದಂಥವ್ರು ಸೋತಾರೆ. ಸೋತಾಗಲೂ ಸಹ ಸ್ಥಿಮಿತವನ್ನ ಕಳ್ಕೊಳ್ಳೋದು ನಾವು ಸ್ಥಿತಪ್ರಜ್ಞರಾಗಿರ್ಬೇಕು. ಸೊ ಅದನ್ನ ನಮಗೆ ಸ್ಪೋರ್ಟ್ಸ್ ಹೇಳ್ಕೊಡುತ್ತೆ. ಇದ್ರ ಜೊತೆಗೆ ನಿಮ್ಮ ಬಾಂಧವ್ಯಗಳು ತುಂಬಾ ಚೆನ್ನಾಗಿ ಬೆಳೆದು ಬರುತ್ತೆ. ಇಲ್ಲೆಲ್ಲರೂ ಸಹ ಒಟ್ಟಿಗೆ ಒಂದೇ ಕುಟುಂಬ ತರ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರ, ಎಲ್ಲರೂ ಸಹ ನಾವೆಲ್ಲ ಒಂದೇ ಕುಟುಂಬದವರು ಅಂತಕ್ಕಂಥ ಒಂದು ಭಾವನೆನ ಅಂತ ಎಲ್ಲರೂ ಸಹ. ಈಗ ಎಷ್ಟೋ ಡಿಪಾರ್ಟ್ಮೆಂಟ್ಗಳು ನಿಮ್ಗೆ ಯಾರು ಪರಿಚಯ ಇರೋದಿಲ್ಲ, ಇಷ್ಟೆಲ್ಲ ಬಂದ್ರು ಸಹ ನಿಮ್ ಪಾಡಿಗೆ ನೀವು, ಯಾಕೆಂದ್ರೆ ಮೊಬೈಲ್ ಬಂದ್ಬಿಟ್ಟಿದೆಯಲ್ವಾ, ಬರೀ ಮೊಬೈಲಲ್ಲೇ ಮುಳುಗ್ಬಿಡ್ತೀವಿ. 5 ನಿಮಿಷ ಮೊಬೈಲ್ ಇಲ್ಲ ಅಂದ್ರೆ ನಮ್ಮ ಕೈಲಿ ಇರಕ್ಕಾಗಲ್ಲ. ಸೊ ಅಷ್ಟರ ಮಟ್ಟಿಗೆ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ವಿ. ಅದನ್ನ ಬಿಟ್ಟು ಸ್ಪೋರ್ಟ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಒಂದು ಇದ್ರಲ್ಲಿ ನಮ್ಮ ಮನಸ್ಸು, ದೇಹ, ಬುದ್ಧಿ ಇವೆಲ್ಲನೂ ಸಹ ಸೀಮಿತವಾಗಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಆಗುತ್ತೆ. ವಿವೇಕಾನಂದ ಅದನ್ನೇ ಹೇಳ್ತಾರೆ, sound mind in sound body ಅಂತ. ಅವ್ರು ಹೇಳ್ತಾರೆ, ನನಗೆ ಒಂದು 11 ಜನ ಯುವಕರನ್ನ ಕೊಡಿ, ಅವ್ರನ್ನ ಇಡೀ ದೇಶನೇ ಆಳೋ ತರ ಮಾಡ್ತೀನಿ ಅಂತ. ಅಂದ್ರೆ ಒಂದು ಫೀಲ್ಡ್ ಅನ್ನ ನಿರ್ಮಾಣ ಮಾಡಿದ್ರೆ ಸೊ ಅಲ್ಲಿ ನಾವು ಎಂತ ದೊಡ್ಡ ಶಕ್ತಿಗಳನ್ನ ನಿರ್ಮಾಣ ಮಾಡಬಹುದು ಅಂತಕ್ಕಂಥದ್ದನ್ನ ಅವರು ತಮ್ಮ ಅನುಭವದ ಮುಖಾಂತರ ತೋರಿಸ್ಕೊಟ್ಟಿದ್ದಾರೆ ನಮಗೆ. ಅದನ್ನೆಲ್ಲ ಓದ್ತೀವಿ. ಸೊ ಇದ್ರ ಜೊತೆಯಲ್ಲಿ ನೀವು ಇವತ್ತು ಈ ಒಂದು ಸ್ಪೋರ್ಟ್ಸ್ ಮೀಟ್ ಅಲ್ಲಿ ಭಾಗವಹಿಸಿ, ಆಗ್ಲೇ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಟೀಚಿಂಗ್ ಫ್ಯಾಕಲ್ಟಿ ಹೇಳ್ತಾ ಇದ್ರು, ನ್ಯಾಷನಲ್ ಲೆವೆಲ್ಗೆಲ್ಲ ಹೋಗಿದ್ದೀರಾ ಅಂತ. ತುಂಬಾ ಸಂತೋಷ. ನ್ಯಾಷನಲ್ ಲೆವೆಲ್ಗೆ ಬೆಂಗಳೂರು ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿರ್ತಕ್ಕಂಥದ್ದು ಅತ್ಯಂತ ಹರ್ಷದಾಯಕವಾಗಿರ್ತಕ್ಕಂಥ ಸಂಗತಿ. ಅದೇ ರೀತಿ ನೀವೆಲ್ಲರೂ ಅಷ್ಟೇನೆ, ಇಲ್ಲಿಂದ ಹೊರಗಡೆ ಹೋದ್ಮೇಲೂ ಸಹ ಇದೇ ಒಂದು ಆಟಿಟ್ಯೂಡ್ ಅನ್ನ ಇಟ್ಕೊಂಡು ಇಡೀ ವಿಶ್ವದಲ್ಲೇ ನಮ್ಮ ಬೆಂಗಳೂರು ನಾರ್ತ್ ಯೂನಿವರ್ಸಿಟಿನ ಕೀರ್ತಿನ ಬೆಳಗ್ತೀರಾ ಅಂತ ಹೇಳಿ ನನ್ಗೆ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡೋದಕ್ಕೆ ಎಲ್ರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ.
ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆಯ ಮೇಲೆ ಉಪಸ್ಥಿತರಾದಂತಹ ಕುಲಸಚಿವರು ಮೌಲ್ಯಮಾಪನರಾದ ಪ್ರೊಫೆಸರ್ ಲೋಕನಾಥ್ ಅವರು ನಮ್ಮ ಜೊತೆಗಿದ್ದಾರೆ. ಜೊತೆಯಲ್ಲಿ ನಮ್ಮೆಲ್ಲ teaching staff, non teaching staff, ಜೊತೆಗೆ ವಿಶೇಷವಾಗಿ ಇವತ್ತಿನ ನಿಮ್ಮ ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಳ್ತಾ ಇದ್ದೀರಾ. ಸೊ ಈಗಾಗಲೇ ನಮ್ಗೆ ಗೊತ್ತಿರೋ ಹಾಗೆ ವಾರ 10 ದಿನಗಳ ಕಾಲದಿಂದ ನಾವೆಲ್ಲ ಸ್ಪೋರ್ಟ್ಸ್ ಅಲ್ಲಿ ಪಾಲ್ಗೊಂಡಿದ್ದೀವಿ. ಇಂಟರ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರು ತಮ್ಮದೇ ಆದಂಥ ಗೆಲುವನ್ನ ಸಾಧಿಸಿದ್ದೀರಾ. ಈಗ ತಾನೇ ತಾವೆಲ್ಲರೂ ಓತ್ ತಗೊಂಡಿದ್ದೀರಾ. ಓತಿನ ಮಹತ್ವ ನಮ್ಮೆಲ್ಲರಿಗೂ ಗೊತ್ತಿದೆ. ನಾವು ಯಾವ ರೀತಿ ಈಗ ನೀವು ಓತಲ್ಲಿ ಹೇಳಿದ ಹಾಗೆ ಟ್ರೂ ಸ್ಪೋರ್ಟ್ಸ್ಮನ್ಶಿಪ್ ಆಗಿರ್ಬೋದು, in the honour of the university, in the spirit of the sports, ಇಷ್ಟು ಗಮನದಲ್ಲಿಟ್ಕೊಂಡು ನಾವಿಲ್ಲಿ ಆಡ್ತಿರುವಂಥದ್ದು ಕ್ರೀಡಾಕೂಟದಲ್ಲಿ ನಮಗೆ ಗೆಲುವು ಸೋಲು are the two faces of the same coin. ಇಲ್ಲಿ ನನ್ನ ಗೆಲುವು ಅಂತ ಬರಬಾರ್ದು, ನಮ್ಮ ಗೆಲುವು ಅಂತಿದ್ದಾಗ ನಿಮ್ಗೆ ಸೋಲು ಭಾವನೆ ಅನ್ನೋದೇ ಇರೋದಿಲ್ಲ. ಯಾರೇ ಗೆದ್ರು ಕೂಡ ಇದು ನಮ್ಮ ಗೆಲುವು. ಹಾಗಾಗಿ ತಾವೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ. ಪಾಸಿಟಿವ್ ಮೈಂಡ್ ಇಟ್ಕೊಳ್ಳೋಣ, ಸ್ಪೋರ್ಟ್ಸ್ಮನ್ಶಿಪ್ ಸ್ಪಿರಿಟ್ ತಗೊಳ್ಳೋಣ. ನಿಮ್ಮ ಟೀಚಿಂಗ್ ಫ್ಯಾಕಲ್ಟಿ ಜೊತೆಗೆ ನಮ್ಮ ಜೊತೆಯಲ್ಲಿರುವಂಥ ಫಿಸಿಕಲ್ ಎಜುಕೇಶನ್ ಡೈರೆಕ್ಟರ್ ಕಾನ್ಸ್ಟೆಂಟ್ ಕಾಲೇಜಿಂದ ನಿತಿನ್ ಅವರಿದ್ದಾರೆ. ಇಷ್ಟು ದಿನಗಳ ಕಾರ್ಯಕ್ರಮ ನಮ್ಮೆಲ್ಲ ಟೀಮ್ ಸಪೋರ್ಟ್ ಇಂದ ಅವರು ಒಂದು ಯಶಸ್ವಿ ಕಾರ್ಯಕ್ರಮವನ್ನ ಇವತ್ತು ಅಂತಿಮ ಘಟ್ಟದಲ್ಲಿ ಅದು ಮುಗಿತಾ ಇದೆ. ಹಾಗಾಗಿ ತಮ್ಮೆಲ್ಲರಿಗೂ ಆಲ್ the best ಹೇಳ್ತಾ, ಗೆಲುವು ನಮ್ಮದೇ ಅಂತ ಹೇಳ್ತಾ ಎರಡು ಮಾತುಗಳು ಮುಗಿಸ್ತಾ ನಿಮ್ಮೆಲ್ಲರಿಗೂ ಆಲ್ the best ಹೇಳ್ತಾ.
Thank our Registrar of Evaluation, sir, for presiding over this event and making it a grand success. Also, appreciate our director's support and encouragement for all this event.
Department ಮತ್ತೆ ಪರಿಚಯ ಮಾಡ್ಕೋಬೇಕು, ಯಾವ ಡಿಪಾರ್ಟ್ಮೆಂಟ್ ಅವರು ಅಂತೇಳಿ. ಧನ್ಯವಾದಗಳು ಸರ್, ಧನ್ಯವಾದಗಳು ಮೇಡಮ್. ಈಗ ಎಲ್ಲರೂ ನಿಮ್ಮ ನಿಮ್ಮ ಡಿಸ್ಕಸ್ ಆಗೋಕ್ಕೆ ಕಾಷನ್ಸ್ ಕೊಡಿ. ಅದಾದ ನಂತರ.